ಈ ho'oponopono ಬಗ್ಗೆ ತಿಳಿದ ಎಲ್ಲರಿಗೂ ಇದನ್ನು ನಂಬಲು ಕಷ್ಟವಾಯಿತು. ಕೆಲವರಿಗೆ ಸ್ಫೂರ್ತಿನೂ ಆಯಿತು, ಇನ್ನು ಕೆಲವರಿಗೆ ಸಂಶಯನೂ ಬಂತು. ನನ್ನ ಜೀವನದಲ್ಲಿ ಅನೇಕ ಪವಾಡಗಳು ನಡೆಯುತ್ತಿವೆ. ಇಷ್ಟೆಲ್ಲ ಯಶಸ್ಸನ್ನು ಸೃಷ್ಟಿ ಮಾಡಲು ನನಗೆ ಏಕೆ ಸಾಧ್ಯ ಆಯಿತು? ಇತರ ಅನೇಕ ಜನರು ಇದೇ ಕೆಲಸಗಳನ್ನು ಮಾಡಿದರೂ ಇನ್ನೂ ಯಶಸ್ಸನ್ನು ಸಾಧಿಸಿಲ್ಲ. ಏಕೆ? ಏನು ಡಿಫ್ರೆಂಟ್ ಆಗಿ ನಾನು ಮಾಡಿದ್ದೆ? ನಿಮ್ಮ ಜೀವನದಲ್ಲಿ ಏನಾದರೂ ಮ್ಯಾನಿಫೆಸ್ಟ್ ಮಾಡಲು ಏನೇನು ಮಾಡ್ತೀರಿ? ಈ ಎಲ್ಲ ಟೆಕ್ನಿಕ್ಗಳು ಎಲ್ಲ ಕಾಲದಲ್ಲಿಯೂ ಕೆಲಸ ಮಾಡ್ತೀವಿಯಾ? ಏಕೆಂದರೆ ಈ ಎಲ್ಲ ಟೆಕ್ನಿಕ್ಗಳಿಗೂ ಮಿತಿಗಳಿವೆ, ಲಿಮಿಟೇಷನ್ಗಳಿವೆ. ಇವೆಲ್ಲ ಟೆಕ್ನಿಕ್ಗಳು ನಿಮ್ಮ ಮನಸ್ಸು ಆಟವಾಡುವ ಗೊಂಬೆ, ಆಟಿಕೆ. ಈ ಎಲ್ಲ ಆಟಿಕೆಗಳನ್ನು ಅಂದರೆ ಟೆಕ್ನಿಕ್ಗಳನ್ನು ಬಿಟ್ಟು ಮಾಡಿದಾಗ ಆಗುತ್ತವೆ. ದೈವಿಕರಾಗಲು ಸನ್ಯಾಸಿಯಾಗಬೇಕಿಲ್ಲ, ಆದರೆ ಜಗತ್ತಿನ ಎಲ್ಲ ಸುಖ, ಸಂತೋಷ, ಐಶ್ವರ್ಯ ಅನುಭವಿಸಲು ದೈವಿಕರಾಗಲೇಬೇಕು. ಒಂದು ನಿರ್ದಿಷ್ಟ ಹಂತದಲ್ಲಿ ಈ ಗೋಲ್, ಈ ಮೋಟಿವೇಶನ್ ಎಲ್ಲ ಫೇಲ್ ಆಗ್ತವೆ, ಎಲ್ಲ ವಿಫಲಗೊಳ್ತವೆ. ಪ್ರತಿ ಸಲ ಹೊಸ ವರ್ಷಕ್ಕೆ ಜನವರಿ 1ರಂದು ತೆಗೆದುಕೊಳ್ಳುವ ನಿರ್ಧಾರ 2ನೇ ತಾರೀಕಿಗೆ ಮರೆತು ಬಿಡ್ತೀವಿ. ಕ್ಷಣ ಕ್ಷಣಕ್ಕೂ ಅದ್ಭುತಗಳನ್ನು, ಮ್ಯಾಜಿಕ್ಗಳನ್ನು ಅನುಭವಿಸಲು ನಿಮಗೆ ಹೆಲ್ಪ್ ಮಾಡುವುದು. ಇಲ್ಲಿಂದಲೇ ನಿಮ್ಮ ಮಿರಾಕಲ್ಸ್, ಪವಾಡಗಳು ಆಗುತ್ತವೆ. ಇವು ನಿಮಗಾಗಿಯೇ ಹೇಳಿ ಮಾಡಿಸಿದಂಥ ಪವಾಡಗಳು. ಈ ಮಹಿಳೆ ಒಬ್ಬ ಹುಚ್ಚಿ ಇರಬೇಕು ಅನ್ನುವವರೆಗೆ ವಿಚಾರ ಮಾಡಿದೆ. ಈ ವಿಡಿಯೋ ನೋಡಬೇಕೆಂದು ನಿರ್ಧಾರ ನೀವು ಮಾಡಿದ್ದು ಅಂತ ನೀವು ತಿಳಿದಿದ್ದೀರಿ. ಆದರೆ ನಿಜ ಹೇಳಬೇಕೆಂದ್ರೆ ಈ ಕೆಲಸ ಮಾಡಲು ಸಲಹೆ ಬಂದದ್ದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಿಂದ. ಕೆಟ್ಟ ಆಲೋಚನೆಗಳು ಕೆಟ್ಟ ವಾಸ್ತವವನ್ನು ಸೃಷ್ಟಿ ಮಾಡುತ್ತವೆ. ನಾನೇ ನೀನು, ನೀನೇ ನಾನು. ನನ್ನ ಗೆಳೆಯ, ನನ್ನ ಜೊತೆ ಜಗಾಡುವ ಪತಿ ಅಥವಾ ಪತ್ನಿ, ಎಲ್ಲದಕ್ಕೂ ನಾನೇ ಜವಾಬ್ದಾರ. ಒಂದು ಅಸೀಮ ಶಾಂತಿ, ಆನಂದದ ಸ್ಥಿತಿಗೆ ತಲುಪುತ್ತಾನೆ. ಇದನ್ನೇ ನಾವು ಜೀರೋ ಸ್ಟೇಟ್, ಶೂನ್ಯ ಸ್ಥಿತಿ ಅಂತ ಹೇಳ್ತೀವಿ. ಏಕೆಂದರೆ ಈ ಯೂನಿವರ್ಸ್, ಈ ಪ್ರಕೃತಿ ಯಾವ ಜಾಗೆಯನ್ನು ಖಾಲಿ ಇರಕ್ಕೆ ಬಿಡಲ್ಲ. ho'oponopono ಫಿಲಾಸಫಿ ಪ್ರಕಾರ ನಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸ್, ಚಾಲೆಂಜಸ್ ಬರುವುದೇ ನಮ್ಮ ಓಲ್ಡ್ ಪ್ರೋಗ್ರಾಮ್ ಕ್ಲಿಯರ್ ಮಾಡೋದಕ್ಕೋಸ್ಕರ. ಇದು ಯೂನಿವರ್ಸ್ ಕಡೆಯಿಂದ ಬಂದ ಜೆಂಟಲ್ ರಿಮೈಂಡರ್, ಅಂದರೆ ಸೂಕ್ಷ್ಮ ಎಚ್ಚರಿಕೆ. ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕ್ಲಿಯರ್ ಮಾಡುವ ಸಮಯ ಈಗ ಬಂದಿದೆ ಅಂತ ಅರ್ಥ. Hello friends, welcome back to my channel Magical Manifest. Magical Manifest ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ವಿಡಿಯೋ ಜೀರೋ ಲಿಮಿಟ್ ಪುಸ್ತಕದ ಸಮರಿಯ ಎರಡನೆಯ ಭಾಗ. ಈ ಪುಸ್ತಕ ಓದಿ ಅರ್ಥ ಮಾಡಲು ಸುಮಾರು ಸಮಯ ಹಿಡಿದಿದ್ದು ನಿಜ. ಈ ಪುಸ್ತಕ ಓದುವ ಮೊದಲು ho'oponopono ಬಗ್ಗೆ ಇದ್ದ ಅಭಿಪ್ರಾಯ ಬೇರೆಯೇ ಇತ್ತು. ಈಗ ಹೋಪೊನೊಪೊನೋದ ಹಿಂದೆ ಇರುವ ಸ್ಪಿರಿಚುವಲ್, ಆಧ್ಯಾತ್ಮಿಕ ವಿಷಯ, ಮೆಡಿಟೇಷನ್ ಇನ್ನೂ ಜಾಸ್ತಿಯೇ ತಿಳಿಯಿತು. ಮುಂದಿನ ವಿಡಿಯೋಗಳಲ್ಲಿ ಅದನ್ನೆಲ್ಲ ಸುದೀರ್ಘವಾಗಿ ನೋಡೋಣ. ನಿಮ್ಮ ಪರಿಶ್ರಮ ಉಳಿಸಿದ್ದಕ್ಕೆ ನನಗೆ ಧನ್ಯವಾದ ಹೇಳ್ತಿರಲ್ಲ, ಈ ಪುಸ್ತಕದ ಮುನ್ನುಡಿಯಲ್ಲಿ ಡಾಕ್ಟರ್ ಜೋ ವಿಟಾಲೆ ಹೇಳ್ತಾರೆ, ಈ ho'oponopono ಬಗ್ಗೆ ತಿಳಿದ ಎಲ್ಲರಿಗೂ ಇದನ್ನು ನಂಬಲು ಕಷ್ಟವಾಯಿತು. ಕೆಲವರಿಗೆ ಸ್ಫೂರ್ತಿನೂ ಆಯಿತು, ಇನ್ನು ಕೆಲವರಿಗೆ ಸಂಶಯನೂ ಬಂತು. ಎಲ್ಲರೂ ಇನ್ನೂ ಜಾಸ್ತಿ ತಿಳಿದುಕೊಳ್ಳಲು ಬಯಸಿದರು. ಈ ಪುಸ್ತಕ ಎಲ್ಲರ ಬಯಕೆ ಮತ್ತು ನನ್ನ ಅನ್ವೇಷಣೆಯ ಫಲಿತಾಂಶವಾಗಿದೆ. ಅವರು ಹೇಳ್ತಾರೆ, ನನ್ನ ಜೀವನದಲ್ಲಿ ಅನೇಕ ಪವಾಡಗಳು ನಡೆಯುತ್ತಿವೆ, ಆದರೆ ಈ ಪವಾಡಗಳು ಏಕೆ ನಡೆಯುತ್ತಿವೆ? ಇಷ್ಟೆಲ್ಲ ಯಶಸ್ಸನ್ನು ಸೃಷ್ಟಿ ಮಾಡಲು ನನಗೆ ಏಕೆ ಸಾಧ್ಯ ಆಯಿತು? ಇತರ ಅನೇಕ ಜನರು ಇದೇ ಕೆಲಸಗಳನ್ನು ಮಾಡಿದರೂ ಇನ್ನೂ ಯಶಸ್ಸನ್ನು ಸಾಧಿಸಿಲ್ಲ. ಏಕೆ? ಏನು ಡಿಫ್ರೆಂಟಾಗಿ ನಾನು ಮಾಡಿದೆ? ಈ ಸಕ್ಸೆಸ್, ಈ ಯಶಸ್ಸು ಇದು ಯಾವುದೂ ನನ್ನಿಂದ ನೇರವಾಗಿ ಬಂದಿದ್ದಲ್ಲ. ಇದೆಲ್ಲ ಡಿವೈನ್ ಪ್ಲ್ಯಾನಿಂಗ್. ಈ ಡಿವೈನ್ ಪ್ಲ್ಯಾನಿಂಗ್ನಲ್ಲಿ ಎಷ್ಟೊಂದು ಬಾರಿ ನಾನು ಭಾಗವಹಿಸಲೇ ಇಲ್ಲ. ಒಮ್ಮೆ ನನ್ನ ಗ್ರೂಪ್ನಲ್ಲಿದ್ದ ಜನರಿಗೆ ಈ ಪ್ರಶ್ನೆ ಕೇಳಿದೆ, ನಿಮ್ಮ ಜೀವನದಲ್ಲಿ ಏನಾದರೂ ಮ್ಯಾನಿಫೆಸ್ಟ್ ಮಾಡಲು ಏನೇನು ಮಾಡ್ತೀರಿ? ಅದಕ್ಕೆ ಅವರೆಲ್ಲ ಹೇಳಿದ್ದು ಈ ರೀತಿ: ನಾವು affirmation, visualisations, scripting, emotional freedom technique, ಇನ್ನೂ ಬೇರೆ ಬೇರೆ ಥರದ ಭಿನ್ನ ಭಿನ್ನ ಟೆಕ್ನಿಕ್ಗಳನ್ನು ಯೂಸ್ ಮಾಡ್ತೀವಿ. ಅದಕ್ಕೆ ಜೋ ವಿಟಾಲೆ ಹೇಳ್ತಾರೆ, ಈ ಎಲ್ಲ ಟೆಕ್ನಿಕ್ಗಳು ಎಲ್ಲ ಕಾಲದಲ್ಲಿಯೂ ಕೆಲಸ ಮಾಡ್ತೀವಿಯಾ? ಯಾವುದೇ ಎಕ್ಸೆಪ್ಷನ್ ಇಲ್ಲದೆ ಕೆಲಸ ಮಾಡ್ತೀವಿಯಾ? ಅದಕ್ಕೆ ಉತ್ತರವಾಗಿ, ಈ ಟೆಕ್ನಿಕ್ಗಳು ಯಾವಾಗಲೂ ಕೆಲಸ ಮಾಡುವುದಿಲ್ಲ ಅಂತ ಎಲ್ಲರೂ ಒಪ್ಪಿಕೊಂಡರು. ಆದರೆ ಯಾಕೆ ಕೆಲಸ ಮಾಡಲ್ಲ? ಏಕೆಂದರೆ ಈ ಎಲ್ಲ ಟೆಕ್ನಿಕ್ಗಳಿಗೂ ಮಿತಿಗಳಿವೆ, ಲಿಮಿಟೇಷನ್ಗಳಿವೆ. ಇವೆಲ್ಲ ಟೆಕ್ನಿಕ್ಗಳು ನಿಮ್ಮ ಮನಸ್ಸು ಆಟವಾಡುವ ಗೊಂಬೆ, ಆಟಿಕೆ ಸಾಮಾನುಗಳಾಗಿವೆ. ಇವೆಲ್ಲ ನೀವು ನಿಮ್ಮ ಮೇಲೆ ಹಿಡಿತ ಸಾಧಿಸಿದ್ದೀರಿ ಎಂದು ನೀವು ಭಾವಿಸುವಂತೆ ಮಾಡುತ್ತವೆ. ಸತ್ಯವೇನೆಂದರೆ ನೀವು ನಿಮ್ಮ ಮೇಲೆ ಹಿಡಿತ ಸಾಧಿಸಿರುವುದಿಲ್ಲ. ನಿಜವಾದ ಪವಾಡಗಳು, ಮಿರಾಕಲ್ಗಳು ನಿಮ್ಮೊಳಗೆ ನೀವು ಸಂಪೂರ್ಣವಾಗಿ ನಂಬಿಕೆ ಇಟ್ಟಾಗ ಈ ಪವಾಡಗಳು ಆಗುತ್ತವೆ. ಈ ಎಲ್ಲ ಆಟಿಕೆಗಳನ್ನು ಅಂದರೆ ಟೆಕ್ನಿಕ್ಗಳನ್ನು ಬಿಟ್ಟು ಮಾಡಿದಾಗ ಆಗುತ್ತವೆ. ನಮ್ಮ ಮನಸ್ಸಿನಲ್ಲಿ ಸದಾ ನಡೆಯುತ್ತಿರುವ ಈ ಆಲೋಚನೆಗಳ ಹಿಂದೆ ಮ್ಯಾನಿಫೆಸ್ಟೇಷನ್ ಇದೆ. ಅದನ್ನೇ ನಾವು ಡಿವೈನ್ ಅಥವಾ ದೈವಿಕ ಎಂದು ಕರೆಯುತ್ತೇವೆ. ದೈವಿಕರಾಗಲು ಸನ್ಯಾಸಿಯಾಗಬೇಕಿಲ್ಲ, ಆದರೆ ಜಗತ್ತಿನ ಎಲ್ಲ ಸುಖ, ಸಂತೋಷ, ಐಶ್ವರ್ಯ ಅನುಭವಿಸಲು ದೈವಿಕರಾಗಲೇಬೇಕು. ಜೀವನದಲ್ಲಿ ಯಶಸ್ಸನ್ನು ಹೊಂದಲು ನಿಮ್ಮಲ್ಲಿ ಗುರಿ ಇರಲೇಬೇಕೆಂದು ಈ ಗೋಲ್ ಎಕ್ಸ್ಪರ್ಟ್ಸ್, ಮ್ಯಾನಿಫೆಸ್ಟೇಷನ್ ಕೋಚ್ ಎಲ್ಲರೂ ಹೇಳ್ತಾರೆ. ಆದರೆ ಜೀವನದಲ್ಲಿ ಗುರಿ ಇಲ್ಲದ ವ್ಯಕ್ತಿ ಹೇಗೆ ಅದನ್ನು ಪೂರ್ತಿ ಮಾಡಬಲ್ಲ? ಒಂದು ನಿರ್ದಿಷ್ಟ ಹಂತದಲ್ಲಿ ಈ ಗೋಲ್, ಈ ಮೋಟಿವೇಶನ್ ಎಲ್ಲ ಫೇಲ್ ಆಗ್ತವೆ, ಎಲ್ಲ ವಿಫಲಗೊಳ್ತವೆ.
ಅದರ ಪರಿಣಾಮ ಏನಂದರೆ ಎಲ್ಲ ಬಿಟ್ಬಿಡ್ತೀವಿ. ಉದಾಹರಣೆಗೆ, ಪ್ರತಿ ಸಲ ಹೊಸ ವರ್ಷಕ್ಕೆ ಜನವರಿ 1ರಂದು ತೆಗೆದುಕೊಳ್ಳುವ ನಿರ್ಧಾರ 2ನೇ ತಾರೀಕಿಗೆ ಮರೆತು ಬಿಡ್ತೀವಿ. ಈ ಅನುಭವ ಎಲ್ಲರಿಗೂ ಆಗಿದೆ. ಉದ್ದೇಶ ಏನೋ ಒಳ್ಳೆಯದೇ ಆಗಿತ್ತು, ಆದರೆ ಏನೋ ಆಳವಾದ ಜಾಗೃತ ಆಸೆಯೊಂದಿಗೆ ಅದು ಹೊಂದಾಣಿಕೆ ಆಗಲಿಲ್ಲ. ನನ್ನ ಬ್ಲಾಕ್ಸ್ ಅಂದರೆ ತಡೆಗೋಡೆಗಳು ಇರುವುದೇ ನನ್ನ ಸೂಪ್ತ ಮನಸ್ಸಿನಲ್ಲಿ. ಈ ho'oponopono ನನ್ನ ಸುಪ್ತಾವಸ್ಥೆ ಅಂದರೆ ಸೂಪ್ತ ಮನಸ್ಸನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ಆರೋಗ್ಯ, ಸಂಪತ್ತು, ಸಂತೋಷ ಅಥವಾ ಇನ್ಯಾವುದೇ ಆಗಿರಲಿ, ಈ ನನ್ನ ಆಸೆಗಳನ್ನು ಅಚೀವ್ ಮಾಡದಂತೆ ತಡೆಯುವ ಈ ಸೀಕ್ರೆಟ್ ಪ್ರೋಗ್ರಾಮ್ಸ್ ಅಂದರೆ ಈ ಗುಪ್ತ ಕಾರ್ಯಕ್ರಮಗಳನ್ನು ಕರಗಿಸಲು ಇದು ಸಹಾಯಕ. ಸಂಕ್ಷಿಪ್ತವಾಗಿ ಹೇಳುವುದೆಂದರೆ, ಜೀರೋ ಲಿಮಿಟ್ ಪುಸ್ತಕ ಜೀರೋ ಸ್ಟೇಟ್ ಅಂದರೆ ಶೂನ್ಯ ಸ್ಥಿತಿಗೆ ಹೋಗುವುದರ ಬಗ್ಗೆನೇ ಇದೆ. ಈ ಜೀರೋ ಸ್ಟೇಟ್ನಲ್ಲಿ, ಈ ಸ್ಥಿತಿಯಲ್ಲಿ ಯಾವುದರ ಅಸ್ತಿತ್ವವೂ ಇರಲ್ಲ, ಆದರೆ ಇಲ್ಲಿ ಎಲ್ಲವೂ ಸಾಧ್ಯ. ಜೀರೋ ಸ್ಟೇಟ್, ಶೂನ್ಯ ಸ್ಥಿತಿಯಲ್ಲಿ ಯಾವುದೇ ಆಲೋಚನೆಗಳೂ ಇಲ್ಲ, ಶಬ್ದಗಳೂ ಇಲ್ಲ, ಕೆಲಸ ಕಾರ್ಯಗಳೂ ಇಲ್ಲ, ಯಾವುದೇ ನೆನಪುಗಳೂ ಇಲ್ಲ, ಪ್ರೋಗ್ರಾಮ್ಗಳೂ ಇಲ್ಲ, ಏನೂ ಇರಲ್ಲ. ಜೀರೋ ಸ್ಟೇಟ್, ಪೂರ್ತಿ ಶೂನ್ಯ ಸ್ಥಿತಿ. ಈ ಪುಸ್ತಕದ ಸಂಪೂರ್ಣ ಉದ್ದೇಶವೇ ಕ್ಷಣ ಕ್ಷಣಕ್ಕೂ ಅದ್ಭುತಗಳನ್ನು, ಮ್ಯಾಜಿಕ್ಗಳನ್ನು ಅನುಭವಿಸಲು ನಿಮಗೆ ಹೆಲ್ಪ್ ಮಾಡುವುದು. ಇಲ್ಲಿಂದಲೇ ನಿಮ್ಮ ಮಿರಾಕಲ್ಸ್, ಪವಾಡಗಳು ಆಗುತ್ತವೆ. ಇವು ನಿಮಗಾಗಿಯೇ ಹೇಳಿ ಮಾಡಿಸಿದಂಥ ಪವಾಡಗಳು. ಈ ಪವಾಡಗಳು ಅಷ್ಟೇ ಅದ್ಭುತ, ಮ್ಯಾಜಿಕಲ್ ಆಗಿರಲಿವೆ. ನಾನು ಕನಸಿನಲ್ಲಿ ಎಣಿಸಲಾರದಷ್ಟು ಯಶಸ್ಸನ್ನು ಗಳಿಸಿದ್ದೇನೆ. ಪ್ರತಿಯೊಬ್ಬರೂ ಜಗತ್ತನ್ನು ನೋಡುವ ರೀತಿ ಬೇರೆ ಬೇರೆನೇ, ಬೇರೆ ಬೇರೆ ಕನ್ನಡಕದಿಂದ, ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡ್ತಾರೆ. ಧಾರ್ಮಿಕ ಗುರು, ತತ್ವಜ್ಞಾನಿಗಳು, ಹೀಲರ್ಸ್, ಲೇಖಕರು, ಭಾಷಣಕಾರರು ಎಲ್ಲರೂ ನಿರ್ದಿಷ್ಟ ಮನಸ್ಥಿತಿ ಮೂಲಕ ಜಗತ್ತನ್ನು ಗ್ರಹಿಸುತ್ತಾರೆ. ಇಲ್ಲಿ ನೀವು ಜಗತ್ತನ್ನು ನೋಡುವ ಹೊಸ ದೃಷ್ಟಿಕೋನವನ್ನು ನೋಡುತ್ತೀರಿ, ಕಲಿಯುತ್ತೀರಿ. ಒಂದು ಸಲ ಕಲಿತ ಮೇಲೆ ನೀವು ಈ ಜೀರೋ ಲಿಮಿಟ್ನಲ್ಲಿ ಇರ್ತೀರಿ. ಕೊನೆಯದಾಗಿ ಈ ಪುಸ್ತಕದ ಸಂಪೂರ್ಣ ಸಾರವನ್ನು ಒಂದೇ ವಾಕ್ಯದಲ್ಲಿ ಹೇಳಬಹುದು. ಈ ವಾಕ್ಯ ಯೂನಿವರ್ಸ್, ಬ್ರಹ್ಮಾಂಡದ ಅಂತಿಮ ರಹಸ್ಯವನ್ನು ಬಹಿರಂಗಪಡಿಸುವ ವಾಕ್ಯ. ಅದನ್ನೇ ನಾನು ನಿಮಗೆ ಮತ್ತು ದೇವರಿಗೆ ಹೇಳಲು ಬಯಸುವ ಈ ನುಡಿ, I love you. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಆದರಿಸುತ್ತೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ 3 ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು 1 ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. ಈ ಪುಸ್ತಕ ಡಾಕ್ಟರ್ ಜೋ ವಿಟಾಲೆ ಮತ್ತು ಡಾಕ್ಟರ್ ಹೆವ್ಲಿನ್ ಇವರ ಮಧ್ಯದಲ್ಲಿ ನಡೆದ ಸಂಭಾಷಣೆಯ ರೂಪದಲ್ಲಿದೆ. ಡಾಕ್ಟರ್ ಹೆವ್ಲಿನ್ ಹೇಳ್ತಾರೆ, ಈ ho'oponopono ಕಲಿಯಲು ಕಾರಣ ಆಗ ಅವರು ತಮ್ಮ ಫ್ಯಾಮಿಲಿ ಸಂಬಂಧಿತ ಸಮಸ್ಯೆಗಳಿಂದ ತೊಂದರೆಯಲ್ಲಿ ಇದ್ದರು. ಆಗ ಅವರು ಒಬ್ಬ ಮಹಿಳಾ ಗುರು ಬಗ್ಗೆ ಕೇಳಿದರು. ಆ ಮಹಿಳೆ ಚಮತ್ಕಾರದ ರೀತಿಯಲ್ಲಿ ಜನರ ಸಮಸ್ಯೆಗಳನ್ನು ಪರಿಹರಿಸ್ತಾರೆ ಅಂತ ತಿಳಿದಿತ್ತು. ಅವರು ಜಗತ್ತಿನ ದೊಡ್ಡ ಹಾಸ್ಪಿಟಲ್, ಕಾಲೇಜ್, ಯೂನಿವರ್ಸಿಟಿ ಎಲ್ಲ ಕಡೆ ಹೋಗಿ ಈ ಜಾದೂಮಯ ಟೆಕ್ನಿಕ್ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದರು. ಅವರು ಮುಂದೆ ಹೇಳ್ತಾರೆ, ನಾನು ಈ ಮಹಾನ್ ಮಹಿಳೆಯ ವರ್ಕ್ಶಾಪ್ ಅಟೆಂಡ್ ಮಾಡಲು ನಿರ್ಧಾರ ಮಾಡಿದೆ. ಆದರೆ ಮೊದಲನೇ ವಾರದಲ್ಲಿ 3 ಗಂಟೆಯಷ್ಟೇ ಅಟೆಂಡ್ ಮಾಡಲು ಸಾಧ್ಯವಾಯಿತು. ಅಲ್ಲಿಂದ ಹೊರಟೆ ಬಿಟ್ಟೆ. ನನ್ನ ಈ ಯೂನಿವರ್ಸಿಟಿ ಟ್ರೈನ್ಡ್ ಆದ ಮೈಂಡಿಗೆ, ಬ್ರೈನಿಗೆ ಈ ಮಾತುಗಳು ಕೇಳಲು ಮನಸ್ಸು ಆಗಲಿಲ್ಲ. ಈ ಮಹಿಳೆ ಒಬ್ಬ ಹುಚ್ಚಿ ಇರಬೇಕು ಅನ್ನುವವರೆಗೆ ವಿಚಾರ ಮಾಡಿದೆ. ಈ ಡಿವೈನ್ ಎನರ್ಜಿ, ದೈವಶಕ್ತಿ ಅಂತ ಹೇಳುವ ಈ ಪದ್ಧತಿ ವಿಚಿತ್ರ ಅನಿಸಿದ್ದು ನಿಜ. ಯಾರಾದರೂ ಹೀಗೆ ಡಿವೈನ್ ಎನರ್ಜಿ, ದೈವಶಕ್ತಿಯ ಜೊತೆ ಕನೆಕ್ಟ್ ಆಗಲು ಸಾಧ್ಯವೇ? ಈ ಸ್ಪಿರಿಚುವಲ್ ಹೀಲಿಂಗ್ ಅನ್ನುವ ಹೊಸ ವಿಚಿತ್ರ ಪದ್ಧತಿ ಏನು? ಇದು ಕೆಲಸ ಮಾಡುತ್ತಾ? ಇದೆಲ್ಲ ಒಂದು ಡ್ರಾಮಾ, ಶುದ್ಧ ಸುಳ್ಳು ಅಂತ ಅನಿಸಿದ್ದು ನಿಜ. ನಾನು ಎರಡನೇ ಬಾರಿ ಮತ್ತೆ ಹೋದೆ, ಮತ್ತೆ ಎದ್ದು ಬಂದೆ. ಮೂರನೇ ಬಾರಿ ವರ್ಕ್ಶಾಪ್ಗೆ ಹೋಗಿ ಅವರ ಜೊತೆ ಒಂದು ವಾರ ಇದ್ದೆ. ಅಲ್ಲದೆ ಅವರ ಜೊತೆ ಕೆಲಸ ಮಾಡುವ ಸೌಭಾಗ್ಯನೂ ನನಗೆ ಸಿಕ್ಕಿತು. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ ಅಂತ ಡಾಕ್ಟರ್ ಹೆವ್ಲಿನ್ ಮುಂದುವರಿಸ್ತಾರೆ. ನಮ್ಮ ಚೇತನ ಮನಸ್ಸಿಗೆ ಯಾವುದೇ ಐಡಿಯಾ ಬರುವ ಮೊದಲು ಆ ವಿಚಾರದ ಉತ್ಪತ್ತಿ ನಮ್ಮ ಅವಚೇತನ ಮನಸ್ಸಿನಲ್ಲಿ, ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಮೊದಲೇ ಆಗಿರುತ್ತೆ. ಇದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಸರಳವಾಗಿ ಒಂದು ಉದಾಹರಣೆಯಿಂದ ಹೇಳಿದರೆ ಅರ್ಥ ಆಗಬಹುದು. ಈ ವಿಡಿಯೋ ನೋಡಬೇಕೆಂದು ನಿರ್ಧಾರ ನೀವು ಮಾಡಿದ್ದು ಅಂತ ನೀವು ತಿಳಿದಿದ್ದೀರಿ. ಆದರೆ ನಿಜ ಹೇಳಬೇಕೆಂದ್ರೆ ಈ ಕೆಲಸ ಮಾಡಲು ಸಲಹೆ ಬಂದದ್ದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಿಂದ. ಇದರಲ್ಲಿ ಏನೋ ಆಶ್ಚರ್ಯ ಅಂತ ನಿಮಗೆ ಅನಿಸಬಹುದು. ವಿಡಿಯೋ ನೋಡುವುದು ಒಂದು ಚಿಕ್ಕ ಕೆಲಸ, ಆದರೆ ಇದು ಒಂದು ದೊಡ್ಡ ಸಂಶೋಧನೆಯೇ ಸರಿ. ಇದೇ ತರಹ ತುಂಬ ದೊಡ್ಡ ನಿರ್ಧಾರಗಳು ನಮಗೆ ಅರಿವಿಲ್ಲದೆ ಸಬ್ಕಾನ್ಷಿಯಸ್ ಮೈಂಡ್ನಿಂದ ನೇರವಾಗಿ ನಿರ್ಧಾರ ಆಗಿಬಿಡ್ತವೆ. ಆ ನಿರ್ಧಾರ ಮನೆ ಕಟ್ಟುವುದೇ ಇರಬಹುದು, ಇಲ್ಲವೇ ಬಿಸ್ನೆಸ್ನಲ್ಲಿ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡುವುದೇ ಇರಬಹುದು. ಆದರೆ ನಾವು ಹೇಳ್ತೀವಿ ಇದೆಲ್ಲ ನಮ್ಮ ಫ್ರೀ will, ಅಂದರೆ ಸ್ವಂತ ಮನಸ್ಸಿನ ನಿರ್ಧಾರ. ಆದರೆ ಇದು ನಮ್ಮ ಭ್ರಮೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವುದು, ಆ್ಯಕ್ಷನ್ ಮಾಡುವುದು ನಿಮ್ಮ ವಿಲ್ ಪವರ್ನಿಂದ ಮಾಡ್ತಿದ್ದೀರಾ? ನಿಮಗೇನು ಅನಿಸುತ್ತೆ? ಖಂಡಿತ ಇಲ್ಲ. ಇದೆಲ್ಲ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನಲ್ಲಿರುವ ಡಿವೈನ್ ಪವರ್ನಿಂದ ಮಾರ್ಗದರ್ಶನ ಆಗಿರುತ್ತೆ. ಡಾಕ್ಟರ್ ಹೆವ್ಲಿನ್ ಹೇಳ್ತಾರೆ, ಇದು ಇನ್ಸ್ಪಿರೇಷನ್ ಫ್ರಮ್ ಡಿವೈನ್ ಎನರ್ಜಿಯಿಂದ ಬಂದದ್ದು. ನನ್ನ ಹೊರಗಿನ ಜಗತ್ತು ನನ್ನ ಒಳಗಿನ ಜಗತ್ತಿನ ಆಲೋಚನೆಗಳ ಭೌತಿಕ ಸ್ವರೂಪವೇ ಆಗಿರುತ್ತೆ. ಇದು ಈ 4 ತತ್ವಗಳ ಮೇಲೆ ಆಧಾರಿತವಾಗಿದ್ದು, ಒಂದನೇದ್ದು ನನ್ನ ಆಂತರಿಕ ಲೋಕದಿಂದವೇ ಹೊರಗಿನ ಭೌತಿಕ ಲೋಕವೇ ಆಗಿರುವುದು. ಎರಡನೇದ್ದು, ಕೆಟ್ಟ ಆಲೋಚನೆಗಳು ಕೆಟ್ಟ ವಾಸ್ತವವನ್ನು ಸೃಷ್ಟಿ ಮಾಡುತ್ತವೆ. ಮೂರನೇದು, ನಾನು ಮತ್ತು ನೀನು ಒಂದೇ.
ಅಂದರೆ ನಾನೇ ನೀನು, ನೀನೇ ನಾನು. ಸರಳವಾಗಿ ಹೇಳಬೇಕೆಂದರೆ ಹೊರಗಿನ ಜಗತ್ತು ಒಂದು ಭ್ರಮೆ, ಇಲ್ಯೂಷನ್. ಅಂತಿಮ ಸತ್ಯ ನನ್ನೊಳಗೆ ಇದೆ. ನಾಲ್ಕನೇದು, ನಾನು 100% ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು. ಅಂದರೆ ನಾನು ಮತ್ತು ನೀನು ಅಂತ ಬೇರೆ ಬೇರೆ ಇರುವುದೇ ಇಲ್ಲ, ಇಲ್ಲಿ ಎಲ್ಲರೂ ಒಂದೇ. ಅದಕ್ಕೆ ನಮ್ಮ ಸುತ್ತಲಿನ ಎಲ್ಲದಕ್ಕೆ 100% ಜವಾಬ್ದಾರಿ ನನ್ನದೇ ಇದೆ. ನನ್ನ ಜಾಗೃತ ಮನಸ್ಸಿಗೆ ಮತ್ತು ಸೂಪ್ತ ಮನಸ್ಸಿಗೆ ಗೊತ್ತಿರುವ ಎಲ್ಲ ವಿಷಯಗಳಿಗೆ ನಾನೇ ಜವಾಬ್ದಾರ. ಇನ್ನೂ ದೊಡ್ಡದಾಗಿ ಹೇಳಬೇಕೆಂದ್ರೆ ನಾನು ಇರುವ ಊರು, ಜಿಲ್ಲೆ, ರಾಜ್ಯ, ದೇಶ, ಆರ್ಥಿಕ ಪರಿಸ್ಥಿತಿ, ನನ್ನ ಗೆಳೆಯ, ನನ್ನ ಜೊತೆ ಜಗಾಡುವ ಪತಿ ಅಥವಾ ಪತ್ನಿ, ಎಲ್ಲದಕ್ಕೂ ನಾನೇ ಜವಾಬ್ದಾರ. ಇದರ 100ಕ್ಕೆ 100% ಜವಾಬ್ದಾರಿ ನಾನು ತೆಗೆದುಕೊಳ್ಳಬೇಕಿದೆ. ಒಂದು ವೇಳೆ ಇದನ್ನು ನಾನು ಸರಿಪಡಿಸಲು ತಯಾರಾಗಿದ್ದರೆ ನನ್ನೊಳಗೆ ಇದನ್ನು ಸರಿಪಡಿಸಬೇಕು. ಆಗ ನನ್ನ ಆಲೋಚನೆ ಮೂರ್ತಿಯ ಸ್ವರೂಪ ತೆಗೆದುಕೊಳ್ಳುತ್ತೆ. ಡಾಕ್ಟರ್ ಹೆವ್ಲಿನ್ ಹೇಳ್ತಾರೆ, ಈ ಹೋಪೊನೊಪೊನದ 4 ಮೂಲ ಮಂತ್ರದೊಂದಿಗೆ ಆಸ್ಪತ್ರೆಯ ಎಲ್ಲ ಪೇಷಂಟ್ಗಳನ್ನು ಗುಣಪಡಿಸಿದೆ. ಅವರ ಎಲ್ಲ ಪೇನ್ಫುಲ್ ಬಿಲೀಫ್ ಪ್ರೋಗ್ರಾಮ್ಸ್, ಓಲ್ಡ್ ಮೆಮೊರಿಗಳಿಂದ ಬಿಡುಗಡೆ ಮಾಡಿದೆ. ಪ್ರತಿಯೊಬ್ಬರ ಫೈಲ್ ಮೇಲೆ ಈ 4 ಮಂತ್ರಗಳ ಸಹಾಯದಿಂದ ಮೆಡಿಟೇಟ್ ಮಾಡಿದೆ. ಅದರಿಂದ ಅವರ ಆರೋಗ್ಯ ವಾಪಸ್ ಬರಲು ಶುರು ಆಯಿತು. ಈ 4 ಮಂತ್ರ ಈ ರೀತಿ ಇದೆ. ಒಂದನೇದು, I am sorry, ನನ್ನನ್ನು ಕ್ಷಮಿಸು, ಇದೇ ಕಾರಣದಿಂದ ಈ ತೊಂದರೆ ಹುಟ್ಟಿದೆ, ಅದಕ್ಕಾಗಿ ನನ್ನನ್ನು ಕ್ಷಮಿಸು. ಎರಡನೇದಾಗಿ ಫರ್ಗಿವ್ ಮೀ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಮೂರನೇದಾಗಿ thank you universe, ಈ ಬ್ರಹ್ಮಾಂಡ, ಈ ದಿವ್ಯಶಕ್ತಿಗೆ ಕೋಟಿ ಕೋಟಿ ಧನ್ಯವಾದ ಹೇಳಲು ಬಯಸ್ತೀನಿ. ನಾಲ್ಕನೇದಾಗಿ I love you, ನಾನು ನಿನ್ನನ್ನು ಹೃದಯಪೂರ್ವಕವಾಗಿ ಗೌರವಿಸ್ತೀನಿ ಮತ್ತು ಪ್ರೀತಿ ಮಾಡ್ತೀನಿ. ನೆಗೆಟಿವ್ ಥಾಟ್, ಮಿಸ್ಟೇಕ್ಸ್ ಮತ್ತು ಈ ರೋಗಗಳಿಂದ ಮುಕ್ತನನ್ನಾಗಿ ಮಾಡಿದ್ದಕ್ಕೆ ವಿನಮ್ರತೆಯಿಂದ ಆಭಾರಿಯಾಗಿದ್ದೇನೆ. ಅವ್ರು ಹೇಳ್ತಾರೆ, ನಾನು ಮಾಡಿದ್ದು ಇಷ್ಟೇ. ಈ 4 ಸಾಧಾರಣ ವಾಕ್ಯಗಳಿಂದ ನನ್ನ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿದ್ದ ಬ್ಲಾಕ್ಗಳು ಕ್ಲಿಯರ್ ಆಗಿವೆ. ಈ ತಪ್ಪುಗಳನ್ನು ನನ್ನಿಂದ ದೂರ ಮಾಡುವುದರಿಂದ ನನ್ನ ಸ್ವತಃಕ್ಕೆ ಅಲ್ಲದೆ ನನ್ನ ಸಂಬಂಧಿತ ಪ್ರತಿ ವ್ಯಕ್ತಿ, ಫ್ರೆಂಡ್ಸ್, ಫ್ಯಾಮಿಲಿ, ಪೂರ್ವಜರು ಮತ್ತು ನನ್ನ ಸುತ್ತಲಿನ ವಾತಾವರಣದ ಶುದ್ಧೀಕರಣ ಮತ್ತು ಹೀಲಿಂಗ್ ಮಾಡ್ತೀನಿ. ಡಾಕ್ಟರ್ ಜೋ ವಿಟಾಲೆ ಹೇಳ್ತಾರೆ, ಶುರುವಾತಿ ದಿನದಲ್ಲಿ ನಾನು ಈ ಟೆಕ್ನಿಕ್ ಕೆಲವು ನಿಮಿಷದವರೆಗೆ ಪ್ರಾಕ್ಟೀಸ್ ಮಾಡ್ತಿದ್ದೆ. ನನ್ನ ಪೂರ್ತಿ ಜೀವನ ಕಾಲದಲ್ಲಿ ಇದಕ್ಕಿಂತ ಒಳ್ಳೆಯ, ಸುಲಭ, ಪರಿಣಾಮಕಾರಿಯಾದ ಮೆಡಿಟೇಷನ್ ಪ್ರಾಕ್ಟೀಸ್ ನಾನು ನೋಡೇ ಇಲ್ಲ.
ಈಗ ಇದನ್ನು ನಾನು ಪೂರ್ತಿ ದಿನ ಮಾಡಬಲ್ಲೆ, ನೀವು ಸಹ ಮಾಡಬಹುದು. ಮತ್ತೆ ಹೇಳ್ತಾರೆ, ಈ ಸಿಂಪಲ್ ಪ್ರೇಯರ್ನಿಂದ ಲಕ್ಷಾನುಲಕ್ಷ ಜನರ ಜೀವನ ಬದಲಿ ಆಗಿದೆ. ಈ ವಿಷಯವಾಗಿ ವರ್ಕ್ಶಾಪ್ ಮಾಡಿ ನನ್ನ ಮನಸ್ಸು ತುಂಬಲಿಲ್ಲ. ಇಡೀ ಜಗತ್ತಿಗೆ ಇದರ ಸಂದೇಶ ಪಸರಿಸಲು ಈ ಜೀರೋ ಲಿಮಿಟ್ ಪುಸ್ತಕ ಬರೆದೆ. ಡಾಕ್ಟರ್ ಹೆವ್ಲಿನ್ ಹೇಳ್ತಾರೆ, I love you. ಇದು ಒಂದು ಸಾಧಾರಣ ವಾಕ್ಯ. ಯೂನಿವರ್ಸ್ ಪವರ್ನ ತೆರೆಯುವ ಕೀಲಿಕೈ ಆಗಿದೆ. ಯಾವಾಗ ನೀವು ನಿಮ್ಮನ್ನು ಸರಿ ಮಾಡ್ತೀರಿ, ಎಲ್ಲವೂ ಸರಿಯಾಗತ್ತೆ. ಜೀರೋ ಲಿಮಿಟ್ನ ಜೀರೋ ಸ್ಟೇಟ್, ಇದು ಒಂದು ಸ್ಥಿತಿ, ಒಂದು ಸ್ಟೇಟ್. ಒಬ್ಬ ವ್ಯಕ್ತಿ ತನ್ನ ತಲೆಯಲ್ಲಿರುವ ತಾನು ಕಲಿತ ಪ್ರೋಗ್ರಾಮನ್ನು ಆಫ್ ಮಾಡ್ತಾನೆ, ಅಂದರೆ ಬಂದ್ ಮಾಡ್ತಾನೆ. ತನ್ನ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿರುವ ಪೇನ್ಫುಲ್ ಮೆಮೊರೀಸ್, ಓಲ್ಡ್ ಪ್ರೋಗ್ರಾಮ್ಗಳನ್ನು ಕ್ಷಮೆ ಮಾಡುತ್ತಲೇ ಅವುಗಳಿಂದ ಮುಕ್ತನಾಗಲು ಆರಂಭಿಸುತ್ತಾನೆ. ಒಂದು ಅಸೀಮ ಶಾಂತಿ, ಆನಂದದ ಸ್ಥಿತಿಗೆ ತಲುಪುತ್ತಾನೆ. ಇದನ್ನೇ ನಾವು ಜೀರೋ ಸ್ಟೇಟ್, ಶೂನ್ಯ ಸ್ಥಿತಿ ಅಂತ ಹೇಳ್ತೀವಿ. ಇಲ್ಲಿ ಯಾವುದೇ ನಿರ್ಬಂಧ, ಲಿಮಿಟ್ ಇರಲ್ಲ. ಇದು ಲಿಮಿಟ್ಲೆಸ್. ಯಾವಾಗ ನಮ್ಮ ತರ್ಕಬುದ್ಧಿ ಈ ರೀಪ್ಲೇಯಿಂಗ್ ಮೆಮೊರೀಸ್, ಅಂದರೆ ಈ ನಮ್ಮ ಹಳೆಯ ನೆನಪುಗಳಿಂದ ಖಾಲಿ ಆಗುತ್ತೋ, ಅಲ್ಲಿ ದಿವ್ಯ ಶಕ್ತಿಯಿಂದ ತುಂಬಿಕೊಳ್ತದೆ. ಏಕೆಂದರೆ ಈ ಯೂನಿವರ್ಸ್, ಈ ಪ್ರಕೃತಿ ಯಾವ ಜಾಗೆಯನ್ನು ಖಾಲಿ ಇರಕ್ಕೆ ಬಿಡಲ್ಲ. ಇದನ್ನೇ ಡಿವೈನ್ ಇನ್ಸ್ಪಿರೇಷನ್ ಗೈಡೆನ್ಸ್ ಅಂತ ಹೇಳ್ತೀವಿ. ಅಂದರೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ, ಸರಿಯಾದ ಕೆಲಸ ಮಾಡಲು ಇದೇ ನಮಗೆ ಪ್ರೇರೇಪಣೆ. ho'oponopono ಫಿಲಾಸಫಿ ಪ್ರಕಾರ ನಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸ್, ಚಾಲೆಂಜಸ್ ಬರುವುದೇ ನಮ್ಮ ಓಲ್ಡ್ ಪ್ರೋಗ್ರಾಮ್ ಕ್ಲಿಯರ್ ಮಾಡೋದಕ್ಕೋಸ್ಕರ. ಪ್ರತಿದಿನ 15 ನಿಮಿಷ ಈ ಕ್ಲೀನಿಂಗ್, ಈ ಡಿಟಾಕ್ಸಿಫಿಕೇಶನ್ ಮಾಡುವುದರಿಂದ ನಮ್ಮ ಓಲ್ಡ್ ನೆಗೆಟಿವ್ ಪ್ರೋಗ್ರಾಮ್ ತೆಗೆದುಹಾಕಿ ನ್ಯೂ ಪ್ರೋಗ್ರಾಮ್ ಇನ್ಸ್ಟಾಲ್ ಮಾಡ್ತಾ ಇರ್ತೀವಿ. ಅಂದರೆ ಹೊಸ ಜೀವನಕ್ಕಾಗಿ ಆರ್ಡರ್ ಮಾಡಿದ ಹಾಗೆ. ನಿಮ್ಮ ಜೀವನದಲ್ಲಿ ಏನಾದರೂ ಪ್ರಾಬ್ಲಮ್ ಕಾಣಿಸ್ಕೊಂಡ್ರೆ ಆಗ ನೀವು ತಿಳಿದುಕೊಳ್ಳಿ, ಇದು ಯೂನಿವರ್ಸ್ ಕಡೆಯಿಂದ ಬಂದ ಜೆಂಟಲ್ ರಿಮೈಂಡರ್, ಅಂದರೆ ಸೂಕ್ಷ್ಮ ಎಚ್ಚರಿಕೆ. ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕ್ಲಿಯರ್ ಮಾಡುವ ಸಮಯ ಈಗ ಬಂದಿದೆ ಅಂತ ಅರ್ಥ. ಅವರು ಹೇಳ್ತಾರೆ, ನಮ್ಮ ಜೀವನದಲ್ಲಿ ಕನಿಷ್ಠ 3 ಹಂತಗಳಿವೆ. ನಾವು ಹುಟ್ಟುತ್ತಲೇ ಈ ಭಾವನೆ ಬೆಳೆಸಿಕೊಂಡು ಬರ್ತೀವಿ. ವಿಕ್ಟಿಮ್ ಮೆಂಟಾಲಿಟಿ, ಬಲಿಪಶುವಿನ ಭಾವನೆ. ಅದೇ ಭಾವನೆ ಮುಂದುವರಿಸಿಕೊಂಡು ಬೆಳಿತೀವಿ. ಈ ಸರ್ಕಾರ, ಈ ಪಕ್ಕದ ಮನೆಯವರು, ನೇಬರ್ಸ್, ಸಮಾಜ, ಈ ಕೆಟ್ಟ ಜನರು ಎಲ್ಲರೂ ನನ್ನ ಬೆನ್ನ ಹಿಂದೆಯೇ ಬಿದ್ದಿದ್ದಾರೆ. ಸದಾ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ, ಕೆಲವು ಜನರ ಜೊತೆ ಕೂಡಿ ಪ್ರೊಟೆಸ್ಟ್ ಮಾರ್ಚು ಮಾಡ್ತೀವಿ. ಎರಡನೇ ಭಾಗ, ನಾವು ಕಂಟ್ರೋಲ್ ತಗೊಳ್ತೀವಿ, ಅಂದರೆ ನಾವೇ ಸೃಷ್ಟಿಕರ್ತರಾಗ್ತೀವಿ. ಯಾವುದೋ ಮೋಟಿವೇಶನಲ್ ವಿಡಿಯೋ ನೋಡ್ತೀವಿ, ಬುಕ್ ಓದ್ತೀವಿ, ಅಥವಾ ಸೆಲ್ಫ್ ಮೋಟಿವೇಶನ್ನಿಂದ ಸಕ್ಸಸ್ ಹೊಂದ್ತೀವಿ. ಆಗ ಜಗತ್ತು ಸುಂದರವಾಗಿ ಕಾಣಲು ಪ್ರಾರಂಭ ಆಗುತ್ತೆ. ಇನ್ನು ಮೂರನೆಯದಾಗಿ ಅವೇಕನಿಂಗ್, ಜ್ಞಾನೋದಯ. ಈ ಹಂತದಲ್ಲಿ ನಮ್ಮ ಆಸೆಗಳಿಗೆ, ಇಂಟೆನ್ಷನ್ಗಳಿಗೆ ಲಿಮಿಟೇಷನ್, ಒಂದು ಮಿತಿ ಇದೆ ಅಂತ ಅರ್ಥ ಆಗಲು ಶುರುವಾಗುವುದು. ಸಕ್ಸಸ್ ಹೊಂದಿದ ನಂತರವೂ ಸಹ ಎಲ್ಲವನ್ನೂ ಕಂಟ್ರೋಲ್ ಮಾಡಲು ಆಗಲ್ಲ. ಆಗ ನಿಮಗೆ ತಿಳಿಯತೊಡಗುತ್ತೆ, ಎಲ್ಲ ಸಮರ್ಪಣೆ ಅಂದರೆ ಸರೆಂಡರ್ ಭಾವದಿಂದ ದೇವರಿಗೆ ಅಥವಾ ಯೂನಿವರ್ಸ್ಗೆ ಸಮರ್ಪಣೆ ಮಾಡಿದಾಗ ಚಮತ್ಕಾರಗಳು ಘಟಿಸಲು ಆರಂಭಗೊಳ್ಳುತ್ತವೆ. ಆ ದೈವಿಕ ಶಕ್ತಿಯೊಂದಿಗೆ ನಿಮ್ಮ ಕನೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಈ ಹಂತದಲ್ಲೇ ಮಿರಾಕಲ್ಸ್ ಅಂದರೆ ಚಮತ್ಕಾರಗಳು ಘಟಿಸಲು ಆರಂಭಗೊಳ್ಳುತ್ತವೆ. ಇದನ್ನೇ ನಾವು ಶೂನ್ಯ ಸ್ಥಿತಿ ಅಂದರೆ ಜೀರೋ ಸ್ಟೇಟ್ ಅಂತ ಕರಿತೀವಿ. ಈ ಜೀರೋ ಸ್ಟೇಟ್, ಶೂನ್ಯ ಸ್ಥಿತಿಗೆ ತಲುಪುವ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ವಿಸ್ತಾರವಾಗಿ ನೋಡುವ. ಅಲ್ಲಿಯವರೆಗೆ ho'oponopono prayer ಹೇಗೆ ಮಾಡುವುದು ಈ ವಿಷಯವಾಗಿ ಇದೇ ಚಾನಲ್ನಲ್ಲಿ ಸಾಕಷ್ಟು ವಿಡಿಯೋಗಳಿವೆ, ದಯವಿಟ್ಟು ನೋಡಿ. ಈ ವಿಡಿಯೋ ಬಗ್ಗೆ ತಪ್ಪದೇ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಹೈಪ್ ಮಾಡಿ. ಈ ವಿಡಿಯೋ ಸಾಕಷ್ಟು ಜನರಿಗೆ ತಲುಪಲಿ, ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.